ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಮತ್ತು ಇಲ್ಲಿ ಬಂದಿರೋಂಥ ನಮ್ಮೆಲ್ಲ ಮುಖಂಡರು, ರೈತರುಗಳಿಗೂ ಸ್ವಾಗತ ಕೋರ್ತಾ, ಇವತ್ತೇನು ವೃಷಭಾವತಿ ಯೋಜನೆ ವಿಚಾರದಲ್ಲಿ ನೆಲಮಂಗಲದ ರೈತರ ಬಾಯಿಗೆ ಮಣ್ಣಾಕಕ್ಕೆ JDS ಮತ್ತು BJPಯವರು ಪ್ರಯತ್ನ ಬೀಳ್ತಾ ಇದ್ದಾರೆ. ಅವ್ರ ಭವಿಷ್ಯವನ್ನ ಹಾಳು ಮಾಡಲಿಕ್ಕೆ ಹಗಲು ರಾತ್ರಿ ಪ್ರಯತ್ನ ಬೀಳ್ತಾ ಇರೋದು. ಇದರಲ್ಲಿ ಶಾಸಕರನ್ನಾಗ್ಲಿ ಇನ್ನೊಬ್ರನ್ನಾಗ್ಲಿ ಯಾರನ್ನೂ ಹಾಳು ಮಾಡೋಕ್ಕಾಗಲ್ಲ. ಒಂದು ಯೋಜನೆ ಸರ್ಕಾರ ಜನಗಳ ಪರವಾಗಿ ತಂದಾಗ ಆ ಯೋಜನೆ ಆಗಬಾರ್ದು ಅಂತ ವಿರೋಧ ಪಕ್ಷಗಳು ವಿರೋಧ ಮಾಡಿ, ಆ ಯೋಜನೆ ಆದರೆ ನಮ್ಮ ಪಾಪ್ಯುಲಾರಿಟಿ ಕಮ್ಮಿ ಆಗುತ್ತೆ ಅಂದಾಗ ಅದು ನೆಲಮಂಗಲದ ಜನತೆಯ ಭವಿಷ್ಯವನ್ನ ಹಾಳು ಮಾಡೋ ನಿಟ್ಟಲ್ಲಿ ತಗೊಂಡೋಗುತ್ತೆ. ಈಗ ತಮಗೆ ಗೊತ್ತಿರೋಂಗೆ ಪತ್ರಕರ್ತರಿಗೂ ತಾವು ಅವರು ಎಲ್ಲ ಹೇಳಿದಾಗ ಪ್ರಚಾರ ಮಾಡ್ತಾ ಇದ್ದೀರಿ, ಅದನ್ನ ಬೈಟ್ ತಗೊಂಡು ಜನಗಳ ದೃಷ್ಟಿಯಿಂದನೂ ಇನ್ನೊಂದು ಮೆಸೇಜ್ ಕೊಡಕ್ ಹೋಗ್ತೀವಿ. ಈ ಯೋಜನೆ ಪ್ರಾರಂಭ ಆಗೋದು ಯಲಹಂಕ ಕಾನ್ಸ್ಟಿಟ್ಯೂನ್ಸಿಯಿಂದ ಆಗುತ್ತೆ. ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ 7 ಗ್ರಾಮಗಳಿದೆ. ಒಂದು ಹುಸ್ಕೂರು, ಅಗ್ರಹಾರ, ವಡೇರಳ್ಳಿ ಟ್ಯಾಂಕು, ಶ್ರೀನಿವಾಸಪುರ, ಹುಚ್ಚಯ್ಯನಪಾಳ್ಯ, ಕೋಡಿಪಾಳ್ಯ, ಅರ್ಶಿನಗುಂಟೆ. ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು ಬಂದು ನೆಲಮಂಗಲದಲ್ಲಿ ಹೋರಾಟ ಮಾಡ್ತಾರೆ. ಈ ಕೃಷ್ಣಪ್ಪ ಅವ್ರಿಗೆ ನಾನು ಒಂದು ಕೇಳಕ್ ಬಯಸ್ತೀನಿ, ಯಾಕೆ ಸ್ವಾಮಿಯವರೇ ದಾಸಂಪುರದಲ್ಲಿ ಫಸ್ಟ್ ಹೋರಾಟ ಮಾಡಿ ತಾವು ಅಂದ್ರೆ ದಾಸಂಪುರಕ್ಕೆ ರೈತರಿಗೆ ಅದು ಅನುಕೂಲವಾಗಿದೆ, ನೆಲಮಂಗಲದ ರೈತರಿಗೆ ಅದು ಕಕ್ಕಸ್ ನೀರಾಗಿದೆಯಾ? ಅಂದ್ರೆ ದಾಸಂಪುರದಲ್ಲಿ ಅದು ಕಕ್ಕಸ್ ನೀರಲ್ವಾ? ಇವ್ರು ಬಂದು ಇಲ್ಲಿ ನೆಲಮಂಗಲದಲ್ಲಿ ಹೋರಾಟ ಮಾಡೋದು ಅರ್ಥ ಮಾಡ್ಕೋಬೇಕು ಜನ, ಇದರಿಂದ ಏನ್ ರಾಜಕೀಯ ಇದೆ ಅಂತ. ಯಲಹಂಕದಲ್ಲಿ BJP ಶಾಸಕರಿದ್ದಾರೆ, ಮೈತ್ರಿ ಪಕ್ಷದ ಶಾಸಕರಿದ್ದಾರೆ, ಹಂಗಾಗಿ ಯಲಹಂಕದಲ್ಲಿ ಹೋರಾಟ ಮಾಡಲ್ಲ, ಯಲಹಂಕಕ್ಕೆ ಈ ನೀರು ಚೆನ್ನಾಗಿರುತ್ತೆ. ನೆಲಮಂಗಲಕ್ಕೆ ಬಂದಾಗ ಇಲ್ಲಿ ವಿರೋಧ ಪಕ್ಷದ ಶಾಸಕರಿದ್ದಾರೆ, ಆಡಳಿತ ಪಕ್ಷದ ಶಾಸಕರಿದ್ದಾರೆ, ಇದು ಕಕ್ಕಸ್ ನೀರಾಗೋಗ್ಬಿಡುತ್ತೆ. ಆಮೇಲೆ ಒಂದು ಇದನ್ನ ಲೀಡ್ ಮಾಡ್ತಿರೋರ್ ಬಗ್ಗೆನೂ ನಾನು ಒಂದು ಹೇಳಕ್ ಬಯಸ್ತೀನಿ. ಚೌಧರಿ ಅವರು ಯಾವ ರೀತಿ ಯಾವ್ದು ರೀತಿ ತಿಳ್ಕೊಂಡಿದ್ದಾರೆ, ಯಾರನ್ನ ಕನ್ಸಲ್ಟ್ ಮಾಡಿದ್ದಾರೆ, ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು, ಯಾವ ನಿಟ್ಟಲ್ಲಿ ಯಾವ ಸೈಂಟಿಫಿಕ್ ರೀಸನ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೂ ಇಲ್ಲ. ಒಂದೇ ಹೇಳೋದು ಅವ್ರು ಕಕ್ಕಸ್ ನೀರು, ಕಕ್ಕಸ್ ನೀರು, ಕಕ್ಕಸ್ ನೀರು. ಏನು ವೃಷಭಾವತಿ ಹರಿತಾ ಇರೋದನ್ನ ಫೋಟೋ ತೆಗೆದು ತಂದು ಹಾಕ್ತಾರೆ, ಇದೇ ನೀರನ್ನ ಹರಿಸ್ತಾರೆ ಅಂತ. ಇದು ಪ್ಯೂರಿಫೈ ಆಗುತ್ತೆ, ಆ ನಂತರ ಬಿಟ್ಟಾಗ ಇದು ಬಿಸ್ಲೆರಿ ವಾಟರ್ ತರ ಇರುತ್ತೆ ಅನ್ನೋದನ್ನ ಜನಗಳಿಗೆ ಮರೆಮಾಚಿ ಜನಗಳನ್ನ ದಾರಿ ತಪ್ಪಿಸಿ ಅವ್ರ ಭವಿಷ್ಯನ ಬರ್ಡ್ ಮಾಡಬೇಕು. ಈಗಾಗಲೇ ನಾವು 1,500, 1,200, 2,000 ಅಡಿ ಒಂದು ಮಿನಿಮಮ್ ಬೋರ್ ಹಾಕ್ಸಿ ನಾವು ಮೋಟ್ರ್ ಹಾಕೊಂಡು ಎಲೆಕ್ಟ್ರಿಕ್ ಕನೆಕ್ಷನ್ ತಗೊಂಡ್ ಮಾಡಕ್ಕೆ ಇವತ್ತು 10ರಿಂದ 12 ಲಕ್ಷ ರೈತನ ಖರ್ಚು ಬರ್ತಾ ಇದೆ. ಅದೇ 200ರಿಂದ 300 ಅಡಿಲಿ ನೀರು ಸಿಕ್ಕಿದ್ರೆ ಅವನಿಗೆ 2ರಿಂದ 3 ಲಕ್ಷ ರೂಪಾಯಲ್ಲಿ ಬೋರ್ವೆಲ್ ಆಗಿ ನೀರು ಆಚೆ ಬರುತ್ತೆ. ಇವತ್ತು ತರಕಾರಿ ಬೆಳೆದು ಜೀವನ ಮಾಡೋಕ್ಕೆ ಅವಲಂಬಿತರಾಗಿದ್ದಾರೆ ನೆಲಮಂಗಲದಲ್ಲಿ ಜನ. ಅವ್ರ ಜೀವನ ಭವಿಷ್ಯ ಉಜ್ವಲ ಆಗ್ತದೆ. ಆಗ ಅವ್ರಿಗೆ ಕಾಂಗ್ರೆಸ್ ಗೌರ್ಮೆಂಟ್ಗೆ ಮತ್ತು ಇಲ್ಲಿನ ಶಾಸಕರಿಗೆ ಹೆಸರು ಬರುತ್ತೆ ಅನ್ನೋ ಒಂದೇ ದುರುದ್ದೇಶದಿಂದ ಈ ಸಂಚನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಫಸ್ಟು ಕೃಷ್ಣಪ್ಪ ಅವರು ಈ ನಿಟ್ಟಿನಲ್ಲಿ ಮತ್ತು ಬಿಜೆಪಿ ಕಾರ್ಯಕರ್ತರು ಈ ನಿಟ್ಟಲ್ಲಿ ನನಗೊಂದು ಆನ್ಸರ್ ಕೊಡಬೇಕು. ಏನಂದ್ರೆ, ಯಲಂಕಾಲಿ ವೃಷಭಾವತಿ ನೀರೇನು 7 ಕಾರಣಕ್ಕೆ ಈಗ ಈ ಸ್ಕೀಮಲ್ಲಿ ಪ್ಲಾನ್ ಆಗಿದೆ, ಅಲ್ಲಿ ಹೋಗ್ತಾ ಇರೋದು ನೀವು ಹೇಳ್ತೀರಾ ಕಕ್ಕಸ್ ನೀರೇನ ಅಥವಾ ಬಿಸ್ಲರಿ ವಾಟ್ರು ಯಾವ್ದಾದ್ರು ಸಪರೇಟ್ ಆಗಿ ಅಲ್ಲಿನ ಲೈನಲ್ಲಿ ಬಿಡ್ತಾ ಇದ್ದೀರಾ? ಯಾಕೆಂದ್ರೆ ಯಲಹಂಕ ಆದ್ಮೇಲೆ ನೆಲಮಂಗ್ಲಕ್ಕೆ ಬರೋದು ನೀರು. ಸೊ ಇದಕ್ಕೆ ಕೃಷ್ಣಪ್ಪ ಅವರು ಫಸ್ಟ್ ಯಲಂಕದಲ್ಲಿ ಹೋರಾಟ ಸ್ಟಾರ್ಟ್ ಮಾಡಿ ಅಲ್ಲೇನೆ ಆ ಪೈಪ್ ಲೈನ್ನ ಬಂದ್ ಮಾಡ್ಬಿಟ್ರೆ ನೆಲಮಂಗ್ಲಕ್ಕೆ ನೀರೇ ಬರಲ್ಲ. ಯಾಕೆ ನೆಲಮಂಗ್ಲ ಯಲಹಂಕ ಆದವಾಗ ನೆಲಮಂಗ್ಲಕ್ಕೆ ಬಂದು ಯಾಕೆ ನೀವು ಹೋರಾಟ ಮಾಡ್ತಿದ್ರಿ ಕೃಷ್ಣಪ್ಪ ಅವರೇ? ದಯವಿಟ್ಟು ಬಿಡಿ, ನೆಲಮಂಗ್ಲದಲ್ಲೂ ಗಂಡ್ಮಕ್ಳಿದೀವಿ, ಗಂಡಸರಿದ್ದೀವಿ, ದಯವಿಟ್ಟು ತಮ್ಮ ಗಂಡಸ್ತನ ಏನನ್ನ ಇದ್ರೆ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ತೋರಿಸಿ, ಅಲ್ಲಿ ನಿಲ್ಸ್ಬಿಡಿ, ಅಲ್ಲಿ ಬಂದ್ ಮಾಡ್ಬಿಡಿ. ಅಲ್ಲೇ ಸರಿ ಇಲ್ಲ ಅಂತ ಯಲಂಕದವ್ರು ರಿಜೆಕ್ಟ್ ಮಾಡಿದ್ರೆ ನಾವು ನೆಲಮಂಗ್ಲದಲ್ಲೂ ಅಲ್ಲಿಗೆ ನಮಗೆ ಬರೋದೇ ಇಲ್ಲ, ನಾವು ಸುಮ್ಮನೆ ಇರ್ತೀವಿ. ಇದೊಂದು ಕ್ವಶನ್ಗೆ ದಯವಿಟ್ಟು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಆನ್ಸರ್ ಮಾಡಿ. ಎರಡನೇದು, ಮಾನ್ಯ ಮಾಜಿ ಶಾಸಕರು 10 ವರ್ಷ ಅಧಿಕಾರ ಮಾಡಿದ್ದಾರೆ. 10 ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕ್ಕಾಗ್ಲಿಲ್ಲ, ಯಾವ ಯೋಜನೆ ಶಾಶ್ವತ ಯೋಜನೆಗಳನ್ನ ತರಕ್ಕಾಗ್ಲಿಲ್ಲ. ಕುಮಾರಣ್ಣ CM ಇದ್ರು, ಅವತ್ತು ಫಂಡ್ ತರಲಿಲ್ಲ. ಇವ್ರಿಗೆ ಕೆಲಸ ಮಾಡಕ್ಕೆ, ಜನಗಳು ಕೆಲಸ ಮಾಡಕ್ಕೆ ಟೈಮೇ ಇರಲಿಲ್ಲ. ಒಂದು ಏನಾಗಿತ್ತು, ಒಕ್ಕಲಿಗರು ಟೇಕ್ it for granted ಅಂತ ಓಟ್ ಹಾಕ್ತಿದ್ರು. ಇವ್ರು ಗೆದ್ಕೊಂಡು ಹೋಗಿ ಇವ್ರ ಗೋಮಾಳ ಮತ್ತು ಇನ್ನೊಂದು ಬಿಸ್ನೆಸ್ಸು, ಇವ್ರ ಕ್ಲಬ್ಬು, ಈ ಕಡೆನೆ ಅವರು ಗಮನ ಹರಿಸ್ತಾ ಇದ್ರು. ಈಗ ಅವ್ರಿಗೆ ಕೇಳೋದು, ಈ ಯೋಜನೆಯಿಂದ ನಾವ್ ಹೇಳೋದು ಫಸ್ಟು ನೀರು ಬರಲಿ. ನೀರು ಬಂದಾಗ ಅದು ಯೋಗ್ಯ ಅಲ್ಲ, ಭೂಮಿಗೆ ಹಿಂಗಕ್ಕೆ ಯೋಗ್ಯ ಅಲ್ಲ ಅದು ನೀರು ಅನ್ನೋದನ್ನ ಇವರು ಆ ನೀರನ್ನ ತಗೊಂಡೋಗಿ ಪ್ರೂವ್ ಮಾಡಿದ್ರೆ, ಆಮೇಲೆ ಇದು ಒಂದು ಸರ್ಕಾರದ ಪ್ರೋಗ್ರಾಮು, ಎಲ್ಲ ಟೆಕ್ನಿಕಲ್ ಟೀಮು, ಅದಕ್ಕೆ ಬರಬೇಕಾದಂಥ ದೇಶ ವಿದೇಶದ ಮಿಷಿನರಿಗಳು ತಂದು ಸಂಸ್ಕರಿಸಿ ಅದನ್ನ ನೀರು ಬಿಟ್ಟು ಕೋಲಾರ ಭಾಗದಲ್ಲಿ ಆಲ್ರೆಡಿ ಸಕ್ಸಸ್ ಆಗಿದೆ. ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋದ್ರು, ನಮಗೆ ಸುಪ್ರೀಂ ಕೋರ್ಟ್ ಆರ್ಡರ್ನು ಕೊಡ್ತೀನಿ. ಸುಪ್ರೀಂ ಕೋರ್ಟಲ್ಲೂ ಏನು ಸ್ಟೇ ಕೊಟ್ಟಿದ್ರು, special leave petition number 45566 of 2009ನಲ್ಲಿ 19ನಲ್ಲಿ vacate ಆಗಿದೆ. ಎಂಟ್ರಿ ಮಾಡ್ರು. ಏನು ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸೆಕೆಂಡರಿ ಟ್ರೀಟ್ಮೆಂಟ್ ವಾಟರು ಯೋಗ್ಯವಾಗಿದೆ, ಹಾಗಾಗಿ ಇದನ್ನ ರೈತರು ಬಳಸ್ಬೋದು, ಹಾಗಾಗಿ ಎಂಟ್ರಿ ಮಾಡ್ರಿ ಏನು ಕೊಟ್ಟಿದ್ದೋ ಹಿಂದಿನ ಆರ್ಗ್ಯುಮೆಂಟ್ ಕೇಳಿ ಅದನ್ನ ವೆಕೇಟ್ ಮಾಡಿ ತಾವು ಇದನ್ನ ಮುಂದುವರಿಸಿ ಯೋಜನೆನಾ ಅಂತ ಹೇಳಿದ್ದಾರೆ. ಈ ಯೋಜನೆ ಮುಂದುವರಿಸಿ ಅಂತ ಆದೇಶ ಆದ್ಮೇಲೆ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜನ ಅದನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಅದನ್ನು ತಾವೇ ಪೇಪರ್ ಅಲ್ಲಿ ನ್ಯೂಸ್ ಮಾಡಿದಿರಿ, ತಡೆಯಾಜ್ಞೆ ತೆರವು ಸಂಭ್ರಮಾಚರಣೆ ಅಂತ. ಸೊ ಇವತ್ತು ನೂರಾರು ಟ್ಯಾಂಕ್ಗಳಿಗೆ ಏನ್ ನೀರು ಅಲ್ಲಿ ತುಂಬಿಸಿದ್ದಾರೆ, ಅಲ್ಲೆಲ್ಲ ಸಕ್ಸಸ್ ಆಗಿದೆ. ನೆಲಮಂಗಲದ ಒಂದ್ ಕಡೆನೆ ಯಾಕೆ ತೊಂದರೆ ಆಗತ್ತೆ? ತಾವು ನೋಡಿರ್ಬೋದು, ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಮತ್ತೆ ಶಿಡ್ಲಿಘಟ್ಟ ಚಿಂತಾಮಣಿಗೆ ಇದೇ KC valley ಮತ್ತು HN ವ್ಯಾಲಿದು ನೀರು ಕೊಡ್ಲಿಕ್ಕೆ ಬಜೆಟ್ ಅಪ್ರೂವಲ್ ಆಗಿದೆ. ಶಿಡ್ಲಿಘಟ್ಟದಲ್ಲಿ ಯಾರಿದ್ದಾರೆ ಸ್ವಾಮಿ MLA? JDS MLA ಇದ್ದಾರೆ. ಮತ್ತೆ ಯಾಕೆ ಅವ್ರು ರಿಕ್ವೆಸ್ಟ್ ಕೊಟ್ರು? ಯಾಕೆ ಮಾಡಿಸ್ಕತ್ತಾವ್ರು ಅದನ್ನ ಯೋಜನೆನ?
ಯಾಕೆ ಸ್ವಾಮಿ ನೆಲಮಂಗಲದ ಜನದ ಹೊಟ್ಟೆ ಮೇಲೆ ಹೊಡಿತೀರಿ ನೀವು? JDS ಮತ್ತು BJP ಸೇರ್ಕೊಂಡು ಯಾಕೆ ಹೊಟ್ಟೆ ಮೇಲೆ ಹೊಡಿತೀರಿ? ನೆಲಮಂಗಲದ ಜನಕ್ಕೆ ನೀರು ತುಂಬಾ ಮರೀಚಿಕೆ ಆಗಿದೆ. ಆ ನೀರು ಬರ್ಲಿ, ನೀರು ಬಂದ ಮೇಲೆ ಅದನ್ನ ನೀವು ಲ್ಯಾಬಿಗೆ ಕೊಡಿ, ನಾವು 4 ಜನ ಲ್ಯಾಬಿಗೆ ಕೊಡ್ತೀವಿ ಇಂಡಿಪೆಂಡೆಂಟ್ ಆಗಿ. 4 ರಿಪೋರ್ಟ್ ಇಟ್ಕೊಂಡು ಚರ್ಚೆ ಮಾಡೋಣ ತಮ್ಮ ಮುಂದೆನೆ. ಆ ರಿಪೋರ್ಟ್ಗಳಲ್ಲಿ ಇದು ಯೋಗ್ಯ ಅಲ್ಲ ಅಂದಾಗ ಸ್ಟಾಪ್ ಮಾಡೋಣ, ಅವಾಗ ಹೋರಾಟ ಮಾಡೋಣ. ಈಗ ಒಂದು ಯೋಜನೆ ಬಂದಿದೆ, ಇಲ್ಲಿ ಕೆಲವರು ತಮಗೂ ಗೊತ್ತಿದೆ ಇವರೆಲ್ಲ ಎಲ್ಲಿ ಕೆಲಸ ಮಾಡ್ತಿದ್ರು ಅಂತ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾರ್ಯಾರಿಗೆ ಧಮಕಿ ಹಾಕೊಂಡು ಯಾವ ತರ ವಸೂಲಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ರು ಅಂತ. ಹಿಂದೆ ಎಲ್ಲ ಇವ್ರು ಯಾರು, ಹಿಂದೆ ಕೆಲವು JDS.